ನಮಸ್ಕಾರ ಸ್ನೇಹಿತರೆ, NAMMA KATHA TVಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಕತೆ ಬಂದ್ಬಿಟ್ಟು ಒಂದು ಇಂಟ್ರೆಸ್ಟಿಂಗ್ ಕಥೆಯಾಗಿದೆ ಮತ್ತು ಒಂದು ಪತ್ತೆದಾರಿ ಕಥೆಯಾಗಿದೆ. ಈ ಕತೆ ಒಂದು horror ಕಥೆಯಾಗಿದ್ದು ನಿಮಗೆ ತುಂಬಾನೇ ಒಂದು ಥ್ರಿಲ್ ಕೊಡುತ್ತೆ ಅಂತ ಅನ್ಕೋತೀನಿ. ಸೊ ಅದಕ್ಕೋಸ್ಕರ ಕಥೆನ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಕತೆ ದೊಡ್ಡದಾದ ಕಾರಣ ನಾವು ಇವುಗಳನ್ನು ಭಾಗಗಳನ್ನಾಗಿ ವಿಂಗಡಿಸಿದ್ದೇವೆ. ಇವತ್ತು ನಾವು ಮೊದಲ ಭಾಗವನ್ನು ನೋಡೋಣ. ಕತೆನ ಕೊನೆಯವರೆಗೂ ನೋಡಿ. ಕತೆ ಬಂದ್ಬಿಟ್ಟು ಕವಿಲಪುರಿ ಕ್ರಾಸ್ ಅಂತ. ಸ್ನೇಹಿತರೆ, ಟಿಕೆಟ್ ಟಿಕೆಟ್ ಅಂತ ಕಂಡಕ್ಟರ್ ಬಂದು ರವಿನ ಎಬ್ಬಿಸಿ ಕೇಳ ಕೇಳಿದ. ಬಸ್ ಹತ್ತಿದ್ದೇ ತಡ ರವಿಗೆ ಜೋರು ನಿದ್ರೆ. ಸರ್, ಎಲ್ಲಿಗೆ ಟಿಕೆಟ್ ಕೊಡ್ಲಿ ಅಂದ ಕಂಡಕ್ಟರ್. ರವಿ ಕವಲಪುರ ಕ್ರಾಸ್ಗೆ ಅಂದ. ಸರ್, ಈ ಟೈಮ್ನಲ್ಲಿ ನೀವು ಅಲ್ಲಿ ಇಳಿತೀರಾ ಅಂತ ಕಂಡಕ್ಟರ್ ಆಶ್ಚರ್ಯದಿಂದ ಕೇಳ್ತಾನೆ. ರವಿ, ಯಾಕೆ, ಏನಾಯ್ತು ಅಂತಾನೆ. ಸರ್, ನಮ್ದು ಆ ದಾರಿಯಲ್ಲಿ ಇರೋ ಲಾಸ್ಟ್ ಬಸ್, ಆದ್ರೆ ನಾವು ಆ ಸ್ಟಾಪಲ್ಲಿ ಯಾರೋ ಈ ಸಮಯದಲ್ಲಿ ಇಳಿಯೋದೇ ಇಲ್ಲ ಅಂತ ಹೇಳ್ತಾನೆ. ರವಿ, ಹೌದಾ, ಯಾಕೆ, ಏನಾಗುತ್ತೆ? ನಾನು ನನ್ನ ಫ್ರೆಂಡ್ ಮನೆಗೆ ಅಲ್ಲೇ ಇಳಿದು ನಡ್ಕೊಂಡು ಹೋಗ್ತೀನಿ, ದಾರಿ ಗೊತ್ತಿದೆ ನನಗೆ, ನನ್ನ ಹತ್ತಿರ ಟಾರ್ಚ್ ಬೇರೆ ಇದೆ ಅಂದ ರವಿ. ಸರ್, ನೀವೇನೋ ಹೋಗ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ಈ ಸಮಯದಲ್ಲಿ ಅಲ್ಲಿ ಇಳಿದು ಇಳಿಯೋದು ಅಷ್ಟು ಸರಿ ಅಲ್ಲ ಅಂದ ಕಂಡಕ್ಟರ್. ಅಯ್ಯೋ, ನೀವೇನ್ ಹೇಳ್ತಾ ಇದ್ದೀರೋ ಒಂದು ನನಗೆ ಅರ್ಥ ಆಗ್ತಾ ಇಲ್ಲ ಅಂದ ರವಿ. ಸರ್, ನೀವು ಕವೇಲಪುರ ಕ್ರಾಸ್ ತಲುಪಲು ಇನ್ನೂ ಎರಡು ಗಂಟೆ ಬೇಕು. ಸಮಯ ಈಗಲೇ ಎಂಟು ಗಂಟೆ ರಾತ್ರಿ ಆಗಿದೆ. ನೀವೇಕೆ ಇಷ್ಟು ಲೇಟಾಗಿ ಹೊರಟ್ರಿ? ಮೊದಲಿನ ಬಸ್ಗೆ ಹೋಗ್ಬೋದಿತ್ತಲ್ವೇ ಅಂತ ಕಂಡಕ್ಟರ್ ಕೇಳ್ತಾನೆ. ಅಯ್ಯ, ಲೇಟಾಯ್ತು, ಅದು ಸಾಯ್ಲಿ ಬಿಡು, ಏನ್ ವಿಷಯ, ಯಾಕೆ ರಾತ್ರಿ ಇಳಿಬಾರ್ದು ಮೊದಲು ಹೇಳು ಮಾರಾಯ ಅಂತ ರವಿ ಕೇಳ್ತಾನೆ. ಸರ್, ನಾನು ಹೇಳೋದನ್ನ ಸರಿಯಾಗಿ ಕೇಳಿ. ರಾತ್ರಿ ಆ ಕ್ರಾಸ್ನಲ್ಲಿ ಯಾರೂ ಓಡಾಡೋದೇ ಇಲ್ಲ, ನಮ್ಮ ಬಸ್ ಮಾತ್ರ ಹೋಗೋದು, ಆದ್ರೆ ಅಲ್ಲಿ ಯಾರೂ ಇಳಿಯದೇ ಇಲ್ಲ. ಅಲ್ಲಿ ಮೋಹಿನಿ ಹೆದರಿಸುತ್ತದೆ ಅಂತ ಜನರು ಹೇಳ್ತಾರೆ ಅಷ್ಟೇ ಅಂದ. ಅಯ್ಯೋ, ಈ ಕಾಲದಲ್ಲಿ ನೀನೇನೋ ಮೋಹಿನಿ ದೆವ್ವ ಅಂತ ಅಂತಿದೆಯಲ್ಲ, ಥೂ ಅಂತಾನೆ ರವಿ. ಸರ್, ನಾನು ಹೇಳೋದು ನನ್ನ ಕರ್ತವ್ಯ, ನಂಬೋದು ಬಿಡೋದು ನಿಮಗೆ ಬಿಟ್ಟಿದ್ದು ಅಂತ ಕಂಡಕ್ಟರ್ ಹೇಳ್ತಾನೆ. ಸರಿ ಸರಿ, ನಾನು ಇವತ್ತು ನನ್ನ ಫ್ರೆಂಡ್ ಮನೆಗೆ ಹೋಗ್ಲೇಬೇಕು, ನಾನು ಇಲ್ಲಿ ಇಳಿಯದೇ ಇಳಿತೀನಿ, ಹಾಗೆ ನಿನ್ನ ನಂಬರ್ ಕೊಡು ನನಗೆ, ಮೋಹಿನಿ ಏನಾದರೂ ಭೇಟಿ ಮಾಡಿದ್ರೆ ಭೇಟಿಯಾದ್ರೆ ಕಾಲ್ ಮಾಡಿ, ನಾಳೆ ನಾನು ನಿನಗೆ ಹೇಳ್ತೀನಿ ಅಂತ ರವಿ ನಗ್ತಾನೆ. ಸರಿ ಸರಿ, ನಿಮ್ದು ಬಿಸಿ ರಕ್ತ ತಾನೆ, ನಾವೇನ್ ಮಾಡೋಕ್ಕಾಗ್ತದೆ, ಹೇಳೋ ಅಷ್ಟು ಹೇಳ್ತೀವಿ ಅಂತ ಟಿಕೆಟ್ ಕೊಟ್ಟು ಕಂಡಕ್ಟರ್ ಮುಂದಕ್ಕೆ ಹೋಗ್ತಾನೆ. ಹಾಗೆ ಸಮಯ ಸರಿಯುತ್ತಾ ಬರುತ್ತೆ. ಯಾರ್ರೀ ಕವಿಲಪುರಿ ಕ್ರಾಸ್ ಕವಿಲಪುರಿ ಕ್ರಾಸ್ ಅಂತ ಕಂಡಕ್ಟರ್ ಕೂಗ್ತಾನೆ.
ನಿದ್ದೆ ಗುಂಗಿನಲ್ಲಿ ರವಿ ಒಮ್ಮೆಲೆ ಎದ್ದು ನಾನು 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 ಇಳಿತೀನಿ ಅಂತ ಕೂಗ್ತಾನೆ. ಬಸ್ ನಿಂತಿತ್ತು. ರವಿ ಬ್ಯಾಗ್ ತೆಗೆದುಕೊಂಡು ನಿಧಾನಕ್ಕೆ ಇಳಿದ. ಆಗ ಕಂಡಕ್ಟರ್ ಹೇಳ್ತಾನೆ, ಸರ್ ನಾನು ಹೇಳೋದನ್ನ ಹೇಳ್ತೀನಿ, ಜಾಗ್ರತೆ ಅಂತಾನೆ ಕಂಡಕ್ಟರ್. ಕಗ್ಗತ್ತಲಲ್ಲಿ ಬಸ್ ಹಾಗೆ ಹೋಯಿತು. ಅದು ಕೊನೆಯಾಗುವವರೆಗೂ ನೋಡುತ್ತಾ ನಿಂತಿದ್ದ ರವಿ. ಬಸ್ ಹೋದದ್ದೇ ತಡ, ಕಗ್ಗತ್ತಲು ಆವರಿಸಿತು. ರವಿ ತನ್ನ ಬ್ಯಾಗಿನಲ್ಲಿ ಟಾರ್ಚ್ ಹುಡುಕಾಡಿ ಕಡೆಗೂ ಟಾರ್ಚ್ ಸಿಕ್ಕಿತು. ಸುತ್ತಲೂ ಒಮ್ಮೆ ಬೆಳಕು ಹಿಚುಕಿ ನೋಡ್ತಾನೆ. ಒಂದು ಹಳೆ ಬಸ್ ಸ್ಟಾಪ್, ಸುತ್ತ ಕಾಡು, ದಾರಿ ಬೇರೆ ಸರಿ ಇಲ್ಲ. ಯಾವಾಗಲೋ ಒಂದು ಸಲ ಹೋಗಿದ್ದ, ಆದ್ರೂ ದಾರಿ ಮರ್ತಿರ್ಲಿಲ್ಲ ರವಿ. ಇನ್ನೇನು ಹೊರಡ್ಬೇಕು ಅಂತ ಟಾರ್ಚ್ ಬೆಳಕನ್ನು ದಾರಿ ಕಡೆ ತಿರುಗಿಸಿ ಹೆಜ್ಜೆ ಹಾಕಿದ ಅಷ್ಟೇ. ಅಷ್ಟರಲ್ಲೇ ಯಾರೋ ಅಳುವ ಧ್ವನಿ ಒಮ್ಮೆಲೇ ಕೇಳಿ ನಿಂತು ಬಿಡುತ್ತೆ. ಅಳು ಬರುತ್ತಿದ್ದ ಬಸ್ ಸ್ಟಾಪ್ ಕಡೆ ಟಾರ್ಚ್ ಬೆಳಕು ಬಿಟ್ಟ ಅಷ್ಟೇ. ಸ್ನೇಹಿತರೆ, ಕತೆ ಮುಂದೆ ಏನಾಯ್ತು ಅನ್ನೋದನ್ನ ಮತ್ತೆ ಮುಂದಿನ ಒಂದು ಸಂಚಿಕೆಯಲ್ಲಿ ನಾವು ನೋಡೋಣ. ಕತೆ ಮಾತ್ರ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ, ಕೊನೆವರೆಗೂ ನೋಡಿ. ಕತೆ ಇಷ್ಟ ಆದ್ರೆ ಲೈಕ್ನ ಮಾಡಿ, ಈ ಕತೆ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಮತ್ತೆ ಇನ್ನೂ ಇಂಥ ಹೆಚ್ಚಿನ ಕತೆಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಕಥೆಯಲ್ಲಿ ಸಿಗೋಣ. ನಮಸ್ಕಾರ.